ಸೇದಿರಾಜ. ಸೇದಿ ರಾಜ್ಯವೆಂಬುದೊಂದಿತ್ತು. ಅದಕ್ಕೆ ರಾಜಧಾನಿ ತಿರುಪೋವಲೂರು. ಸೇದಿರಾಜನು ಆ ರಾಜ್ಯಕ್ಕೆ ದೊರೆಯಾಗಿದ್ದನು. ಸತ್ಯಾರ್ಥ ಎಂಬುದು ಅವನ ಸಂಸ್ಕೃತ ನಾಮ. ಹಸು ದನಗಳ ಸಾಕಣೆಯಿಂದ ರಾಜ್ಯವು ತುಂಬ ಶ್ರೀಮಂತವಾಗಿ ಬೆಳೆದಿತ್ತು. ಆ ಚೋಳ ದೇಶದ ರಾಜನು ಶಿವಭಕ್ತಿಯ ಕೀರ್ತಿ ಎಲ್ಲ ಕಡೆಗೂ ಹಬ್ಬಿತ್ತು. ಅವನು ತನ್ನ ರಾಜ್ಯದಲ್ಲಿ ಅನೇಕ ದೇವಾಲಯಗಳನ್ನು ಕಟ್ಟಿಸಿ ಪ್ರತಿನಿತ್ಯ ಶಿವಲಿಂಗ ಪೂಜೆ ಶಾಸ್ತ್ರೋಕ್ತವಾಗಿ ನೆರವೇರುವಂತೆ ಏರ್ಪಾಟು ಮಾಡಿದ್ದನು. ಅವನ ರಾಜಧಾನಿಯಲ್ಲಿದ್ದ ಶಿವಾಲಯಗಳ ಸಿರಿಯನ್ನಂತೂ ಬಣ್ಣಿಸುವುದು ಅಸಾಧ್ಯ. ಬೇರೆ ಬೇರೆ ಊರಿನಿಂದ ಬಂದ ಶಿವಭಕ್ತರಿಂದಲೂ ಜಂಗಮರಿಂದಲೂ ಶಿವಮಂದಿರಗಳು ಕಿಕ್ಕಿರಿದು ತುಂಬಿರುತ್ತಿತ್ತು. ಅವರೆಲ್ಲರಿಗೂ ಸೇದಿರಾಜನೇ ತನ್ನ ಮನೆಗೆ ಕರೆದೊಯ್ದು ವಿದ್ಯುಕ್ತವಾಗಿ ಪಾದಪೂಜೆ ಮಾಡಿ ತೀರ್ಥ ಪ್ರಸಾದಗಳನ್ನು ಸ್ವೀಕರಿಸಿ ಅವರಿಗೆ ಇಷ್ಟ ಬಂದ ತಿನಿಸುಗಳನ್ನು ತೃಪ್ ನೀಡಿ ತೃಪ್ತಿಪಡಿಸುತ್ತಿದ್ದನು. ಒಂದೊಂದು ಸಲ ಜಂಗಮರು ತಮಗೆ ಅನಾನುಕೂಲತೆಗಳುಂಟಾದಾಗ ಸೇದಿರಾಜನನ್ನು ನಿಂದಿಸುತ್ತಿದ್ದರು. ಆದರೆ ಜಂಗಮರು ಶಿವಸ್ವರೂಪಿಗಳೆಂಬ ವಿಶ್ವಾಸ ಅವನಲ್ಲಿ ಅಚಲವಾಗಿದ್ದುದರಿಂದ ಮರು ಮಾತುಕೊಡದೆ ಎಲ್ಲವನ್ನೂ ಸಹಿಸಿಕೊಳ್ಳುತ್ತಿದ್ದನು. ಒಮ್ಮೊಮ್ಮೆ ಜಂಗಮರು ಅವನನ್ನು ಹೊಡೆಯುತ್ತಲೂ ಇದ್ದರು. ಆದರೆ ಆ ಬೈಗಳು, ಆ ಹೊಡೆತ ಎಲ್ಲವನ್ನೂ ಶಿವಪ್ರಸಾದವೆಂಬ ಭಾವನೆಯಿಂದ ಸ್ವೀಕರಿಸುತ್ತಾ ಇದ್ದನೇ ವಿನಃ ಒಮ್ಮೆಯೂ ಅವರ ಮೇಲೆ ಸಿಟ್ಟಿಗೇಳುತ್ತಿರಲಿಲ್ಲ. ಆಗಮಗಳ ಸಾರ ಸಂಗ್ರಹವನ್ನು ಚೆನ್ನಾಗಿ ತಿಳಿದುಕೊಂಡ ಪಂಡಿತನವನು. ಇಷ್ಟೆಲ್ಲ ಇದ್ದರೂ ರಾಜ್ಯಭಾರದ ಕಡೆಗೆ ಅವನು ನಿರ್ಲಕ್ಷ್ಯನಾಗಿರಲಿಲ್ಲ. ತನ್ನ ಪ್ರಜೆಗಳಿಗೆ ಯಾವ ಶತ್ರುವಿನ ಭಯವೂ ಇಲ್ಲದ ಹಾಗೆ ಮಾಡಿದ್ದನು. ಸುಸಜ್ಜಿತವಾದ ಚತುರಂಗ ಬಲ, ರಾಜನೀತಿಜ್ಞರಾದ ಮಂತ್ರಿಗಳು, ಅಸಹಾಯ ಶೂರರಾದ ಸೇನಾಧಿಪತಿಗಳು ಇವರೆಲ್ಲ ಸೇದಿರಾಜನ ರಾಜ್ಯಭಾರ ಸುಸೂತ್ರವಾಗಿ ನಡೆಯಲು ಕಾರಣರಾಗಿದ್ದರು. ಆದರೂ ಶತ್ರುಭಯ ಮಾತ್ರ ತಪ್ಪಿರಲಿಲ್ಲ. ಏನಾದರೂ ಮಾಡಿ ಸೇದಿರಾಜನ ರಾಜ್ಯವನ್ನು ಎತ್ತಿ ಹಾಕಬೇಕೆಂಬ ಕುಬುದ್ಧಿ ಅನೇಕ ನೆರೆಯ ರಾಜರಲ್ಲಿತ್ತು. ಅಂಥವರಲ್ಲಿ ಮುಕ್ತನಾಥನೆಂಬುವನು ಪ್ರಮುಖನು. ಅವನು ಅನೇಕ ಸಲ ಚತುರಂಗ ಬಲ ಸಮೇತನಾಗಿ ಸೇದಿರಾಜನ ಮೇಲೆ ಬಿದ್ದು ಸೋಲಿನ ಸವಿಯನ್ನು ಅನುಭವಿಸಿದ್ದನು. ಆದರೂ ಅವನು ಮಹಾ ಹಠಮಾರಿ. ಚತುರೋಪಾಯಗಳಿಂದ ಯಾವ ಪ್ರಯೋಜನವೂ ಅವನಿಗೆ ಆಗಲಿಲ್ಲ. ಆದ್ದರಿಂದ ಮೋಸದ ಮಾರ್ಗವನ್ನು ಉಪಯೋಗಿಸಿ ಸೇದಿರಾಜನನ್ನು ಕೊಲ್ಲಲು ಯೋಜನೆ ಹಾಕಿದನು. ಮುಕ್ತಿನಾಥನು ತನ್ನ ಮಂತ್ರಿಗಳ ಜೊತೆಯಲ್ಲಿ ಆಪ್ತಾಲೋಚನೆ ಮಾಡಿದನು. ಅವರೂ ಮೋಸದ ಮಾರ್ಗವನ್ನೇ ಅನುಸರಿಸಲು ಉಪದೇಶಿಸಿದರು. ಅಲ್ಲದೆ ಅವನಲ್ಲಿರುವ ಒಳ್ಳೆಯ ಗುಣದ ದುರುಪಯೋಗ ಪಡೆಯಲು ಬೋಧಿಸಿದರು. ಬಹಳ ಹೊತ್ತು ಆಲೋಚಿಸಿದ ಮೇಲೆ ಅವರಿಗೆ ಒಂದು ಉಪಾಯ ಹೊಳೆಯಿತು. ಸೇದಿರಾಜನಿಗೆ ಜಂಗಮರೆಂದರೆ ಪಂಚಪ್ರಾಣ. ಅವರು ನಿಂದಿಸಿದರು, ಒಂದೆರಡು ಏಟು ಹೊಡೆದರೂ ಶಿವಪ್ರಸಾದವೆಂದು ಅವನು ಸ್ವೀಕರಿಸುತ್ತಾನೆ ಎಂಬ ವಿಷಯ ಎಲ್ಲರಿಗೂ ತಿಳಿದಿದ್ದೇ ಆಗಿತ್ತು. ಆದ್ದರಿಂದ ಅದರ ದುರುಪಯೋಗವನ್ನೇಕೆ ಪಡೆಯಬಾರದು ಎಂದು ಒಬ್ಬನು ಸೂಚಿಸಿದನು. ಆ ಆಲೋಚನೆ ಎಲ್ಲರಿಗೂ ಇಷ್ಟವಾಯಿತು. ಮುಕ್ತನಾಥನೇ ಜಂಗಮ ವೇಷದಿಂದ ಹೋಗಿ ಸೇದಿರಾಜನ ಕೊಲೆ ಮಾಡಬೇಕೆಂದು ನಿಶ್ಚಯ ನಿಶ್ಚಯಿಸಲಾಯಿತು. ಮರುದಿನವೇ ಮುಕ್ತನಾಥನು ತನ್ನ ಯೋಜನೆಯನ್ನು ಕಾರ್ಯರೂಪಕ್ಕಿಳಿಸಲು ಸಿದ್ಧನಾದನು.
ಅವನು ಹಾಕಿದ ಜಂಗಮ ವೇಷ ಅದ್ಭುತವಾಗಿತ್ತು. ಎತ್ತರದ ಜಡೆ, ಹಣೆಯಲ್ಲಿ ಶೋಭಿಸುವ ತ್ರಿಪುಂಡ್ರ, ಕೊರಳನ್ನು ಅಲಂಕರಿಸಿರುವ ರುದ್ರಾಕ್ಷಿಮಾಲೆ, ಕಾವಿಯ ಕಪನೆ, ಕೈಯಲ್ಲಿ ಹಿಡಿದ ಬೆತ್ತ, ಇವೆಲ್ಲ ಸಾಕ್ಷಾತ್ ಶಿವನೇ ಧರೆಗಿಳಿದು ಬಂದ ಭ್ರಮೆಯನ್ನು ನೋಡುವವರಿಗೆ ಹುಟ್ಟಿಸುತ್ತಿದ್ದವು. ಆದರೆ ಅವನು ತನ್ನ ಕಾಶಾಂಬರದಲ್ಲಿ ಬಚ್ಚಿಟ್ಟುಕೊಂಡಿದ್ದ ಕಟಾರಿ ಮಾತ್ರ ಯಾರಿಗೂ ಕಾಣಿಸುತ್ತಿರಲಿಲ್ಲ. ಹೀಗೆ ಕಪಟ ಮುನಿ ವೇಷವನ್ನು ಧರಿಸಿದ ಮುಕ್ತನಾಥನು ಸೇದಿರಾಜನ ಅರಮನೆಗೆ ಬಂದು ಜಯ ಜಯ ಶಂಕರ ಶಂಭೋ ಶಿವಶಿವ ಎಂದು ಬಾಗಿಲಲ್ಲಿ ನಿಂತನು. ಬಾಗಿಲು ಕಾಯುವವರು ಜಂಗಮ ಮೂರ್ತಿಯು ಬಂದುದನ್ನು ಕಂಡು ಮಧ್ಯರಾತ್ರಿಯ ಸಮಯವಾಗಿದ್ದರೂ ಆ ಜಂಗಮ ಮೂರ್ತಿಯನ್ನು ಹಿಂದಕ್ಕೆ ಕಳುಹಿಸಿದರೆ ತಮ್ಮ ದೊರೆ ಎಲ್ಲಿ ಸಿಟ್ಟಿಗೇಳುವರೋ ಎಂಬ ಭಯದಿಂದ ಅವನಿಗೆ ನಮಸ್ಕರಿಸಿ, ಸ್ವಾಮಿ, ತಾವು ಅಂತಃಪುರಕ್ಕೆ ದಯಮಾಡಿಸಬೇಕು ಎಂದು ಬೇಡಿಕೊಂಡರು. ಮುಕ್ತನಾಥನಿಗೆ ಸಂತೋಷವೇ ಸಂತೋಷ. ರೊಟ್ಟಿ ನೇರವಾಗಿ ತುಪ್ಪದಲ್ಲೇ ಬಿದ್ದಂತೆ ಭಾಸವಾಯಿತು. ನೇರವಾಗಿ ಅಂತಃಪುರದ ಬಾಗಿಲಿಗೆ ಬಂದು ಹರ ಹರ ಮಹಾದೇವ ಶಿವಶಂಭೋ ಎಂದು ಕೂಗಿ ಕಣ್ಮುಚ್ಚಿಕೊಂಡು ನಿಂತು ಬಿಟ್ಟ. ಅಂತಃಪುರದ ಕಾವಲುಗಾರನಿಗೆ ಏನು ಮಾಡಬೇಕು ತಿಳಿಯದಾಯಿತು. ಜಂಗಮ ಮೂರ್ತಿಯನ್ನು ಹಿಂದಕ್ಕೆ ಕಳುಹಲು ಅವನಿಗೆ ಧೈರ್ಯ ಬರಲಿಲ್ಲ. ಯಾಕೆಂದರೆ ಯಾವ ಸಮಯದಲ್ಲಿ ಆಗಲಿ ಜಂಗಮರು ಬರಲಿ ಅವರನ್ನು ತಡೆಯಬಾರದು ಎಂಬ ರಾಜಾಜ್ಞೆ ಇತ್ತು. ಆದರೆ ಇಡೀ ದಿನ ಶಿವಭಕ್ತರ ಸೇವೆ, ಪ್ರಜಾ ಕಾರ್ಯಗಳನ್ನು ಮಾಡಿ ದಣಿದು ಅದೇ ತಾನೇ ಮಲಗಿದ ದೊರೆಗಳನ್ನು ಎಬ್ಬಿಸುವುದು ಹೇಗೆ ಎಂಬ ಸಂಕೋಚ. ಆದುದರಿಂದ ಆ ಕಾವಲುಗಾರನು ಜಂಗಮ ಮೂರ್ತಿಯನ್ನು ಕುರಿತು, ಸ್ವಾಮಿ, ದೊರೆಗಳು ಇದೇ ತಾನೇ ಈಗ ಮಲಗಿದ್ದಾರೆ. ನಾನು ತಮಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಲು ಆಳುಗಳಿಗೆ ಹೇಳುತ್ತೇನೆ. ಮುಂಜಾನೆ ತಾವು ದೊರೆಗಳನ್ನು ಕಾಣಬಹುದು ಎಂದು ಬೇಡಿಕೊಂಡ. ಅದನ್ನು ಕೇಳಿದ ಕಪಟಮುನಿಗೆ ಕೋಪ ಉಕ್ಕಿ ಬಂತು. ಎಲ್ಲವೋ, ನೀನೊಬ್ಬರೇ ನಿನ್ನೊಡೆಯನ ಹಿತಚಿಂತಕನೆಂದು ಭಾವಿಸಿರುವೆಯಾ? ಜಂಗಮ ಪ್ರಾಣಿಯಾದ ಸೇದಿರಾಜನ ಮೇಲಿನ ಪ್ರೇಮದಿಂದ ಬಹುಜನರಿಗೆ ಅಸಾಧ್ಯವಾದ ಶೈವ ಆಗಮ ಸಾರವನ್ನು ಉಪದೇಶಿಸಲು ಬಂದರೆ ನೀನು ಅಡ್ಡಿ ಮಾಡುವುದು ತರವಲ್ಲ. ಆ ಉಪದೇಶವನ್ನು ಕೊಡುವ ಸಮಯ ಈಗ ಪ್ರಾಪ್ತವಾಗಿದೆ. ಅದನ್ನು ಇದರಂತೆ ಹಗಲಿನ ಸಮಯದಲ್ಲಿ ಕೊಡಲು ಬಾರುವುದಿಲ್ಲ. ನೀನು ಕೂಡಲೇ ಆತನನ್ನು ಎಬ್ಬಿಸಿದರೆ ನಾನು ಬಂದ ಕಾರ್ಯವನ್ನು ಸುಲಭವಾಗಿ ಸಾಧಿಸುತ್ತೇನೆ ಎಂದು ತಿಳಿಸಿದನು. ಅಕಸ್ಮಾತ್ ನೀನನ್ನು ತಡೆದುದಾದರೆ ನಿರ್ದಿಷ್ಟ ಸಮಯ ಕಳೆದು ಹೋದ ನಂತರ ನಾನು ಆತನಿಗೆ ಉಪದೇಶವನ್ನು ಮಾಡಲಾಗುವುದಿಲ್ಲ. ಆದ್ದರಿಂದ ನನ್ನನ್ನು ಒಳಗೆ ಹೋಗಗೊಡು ಎಂದು ಕೂಗಾಡಿದನು. ಸೇದಿರಾಜನ ಹೆಂಡತಿಗೆ ಎಚ್ಚರವಾಯಿತು. ಬಾಗಿಲು ತೆರೆದು ನೋಡಿದಳು. ಜಂಗಮ ಮೂರ್ತಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಒಳಗೆ ದಯಮಾಡಿಸಬೇಕೆಂದು ಬೇಡಿಕೊಂಡಳು. ಶಿವಶಂಭೋ ಶಿವಶಂಭೋ ಎಂದು ನುಡಿಯುತ್ತಾ ಜಂಗಮನು ಒಳಗೆ ಪ್ರವೇಶಿಸಿದನು. ಪಕ್ಕದಲ್ಲಿ ಇದ್ದ ಪೀಠವೊಂದರ ಮೇಲೆ ಕಪಟ ಶಿವಯೋಗಿಯನ್ನು ಕೂಡಿಸಿ ತನ್ನ ಗಂಡನನ್ನು ಎಬ್ಬಿಸಿದಳು. ಎಚ್ಚರಗೊಂಡ ಸೇದಿರಾಜ ಜಂಗಮ ಮೂರ್ತಿಯನ್ನು ಕಂಡು ಲಘು ಬಗೆಯಿಂದ ಎದ್ದು ಬಂದು ನಮಸ್ಕರಿಸಿ ಕೈಜೋಡಿಸಿ ನಿಂತು, ಸ್ವಾಮಿ, ಇಂಥ ಅಪರಾತ್ರಿಯಲ್ಲಿ ತಾವು ದಯಮಾಡಿಸಿದ ಕಾರಣವೇನೋ ತಿಳಿಸಬೇಕು. ಈಗಲೇ ತಮ್ಮ ಕೆಲಸವನ್ನು ಮಾಡಿಕೊಡುತ್ತೇನೆ ಎಂದು ಬೇಡಿಕೊಂಡ. ಅದಕ್ಕೆ ಆ ಗೋಮುಖ ವ್ಯಾಘ್ರನು, ದೊರೆಯೇ, ನಾವು ಯಾವಾಗಲೂ ಭಕ್ತ ಹಿತ ಅಪೇಕ್ಷೆಗಳು. ನನಗಾಗಿ ನಾನು ಇಲ್ಲಿಗೆ ಬಂದಿಲ್ಲ, ನಿನಗಾಗಿ ಬಂದಿದ್ದೇನೆ. ನಿನ್ನ ಜಂಗಮ ಪ್ರೇಮದ ಕೀರ್ತಿಯನ್ನು ಕೇಳಿ ನನಗೆ ತಿಳಿದ ಶೈವಾಗಮ ರಹಸ್ಯವನ್ನು ಉಪದೇಶಿಸಲು ನೀನೇ ಯೋಗ್ಯನೆಂದು ಬಗೆದು ಇಂಥ ಅಪವೇಳೆಯಲ್ಲಿ ನಿನ್ನನ್ನು ಕಾಣಲು ಬಂದಿದ್ದೇನೆ. ಮಾತಿನಲ್ಲಿ ವ್ಯರ್ಥ ಸಮಯವನ್ನು ಕಳೆಯುವುದು ಬೇಡ. ಆ ರಹಸ್ಯ ಬೋಧನೆಗೆ ಬೇಕಾದ ಸಮಯ ಈಗ ಸನ್ನಿಹಿತವಾಗಿದೆ. ಆದ್ರಿಂದ ನೀನು ಸಿದ್ಧನಾಗು ಎಂದು ಆಜ್ಞಾಪಿಸಿದನು. ಸೇದಿರಾಜನ ಆನಂದಕ್ಕೆ ಪಾರವೇ ಉಳಿಯಲಿಲ್ಲ. ತನ್ನ ಮೇಲೆ ಕರುಣೆ ತೋರಿ ಸ್ವಾಮಿಗಳು ಇಲ್ಲಿವರೆಗೆ ನಡೆದು ಬಂದಿರುವುದು ನನ್ನ ಜೀವನದಲ್ಲಿ ಒಂದು ಮಹಾಪ್ರಸಂಗ. ಆದುದರಿಂದ ತಡೆಯಬಾರದು, ತಡ ಮಾಡಬಾರದು ಎಂದು ಯೋಚಿಸಿ ಅವರಿಂದ ಉಪದೇಶವನ್ನು ಪಡೆಯಲು ಬದ್ಧಾಂಜಲಿಯಾಗಿ ನಿಂತುಕೊಂಡ. ಆಗ ಕಪಟ ಶಿವಯೋಗಿಯು, ದೊರೆಯೇ, ಆ ರಹಸ್ಯಾರ್ಥವನ್ನು ತಿಳಿದುಕೊಳ್ಳಲು ನೀನೊಬ್ಬನೇ ಯೋಗ್ಯನಾಗಿರುವೆ. ಆದುದರಿಂದ ಇಲ್ಲಿ ಯಾರೂ ಇರಬಾರದು ಎಂದು ನುಡಿದನು. ಕೂಡಲೇ ಸೇದಿರಾಜನು ತನ್ನ ಹೆಂಡತಿಯನ್ನು ಕಾವಲುಗಾರನನ್ನು ದೂರ ಹೋಗಲು ಹೇಳಿದನು. ಆಮೇಲೆ ದೀರ್ಘದಂಡ ನಮಸ್ಕಾರ ಮಾಡಿ, ಸ್ವಾಮಿ, ಇನ್ನು ತಾವು ಬೋಧಿಸಬೇಕು, ಇಲ್ಲಿ ಮತ್ತಾರೂ ಇಲ್ಲ ಎಂದು ಬೇಡಿಕೊಂಡನು. ಆಗ ಜಂಗಮನು ಮಂತ್ರ ಪಠಣ ಮಾಡುವಂತೆ ನಟಿಸುತ್ತಾ ಸೇದಿರಾಜನಿಗೆ ಕಣ್ಮುಚ್ಚಿಕೊಂಡು ತನ್ನೆದುರು ನಿಲ್ಲಲು ಹೇಳಿದನು. ಅವನು ಹಾಗೆಯೇ ಮಾಡಲು ಮೆಲ್ಲನೆ ತಾನು ಬಚ್ಚಿಟ್ಟ ಕಟಾರಿಯನ್ನು ತೆಗೆದು ಶಿವಧ್ಯಾನ ಮಾಡುತ್ತಾ ನಿಂತ ಸೇದಿರಾಜನ ಎದೆಯಲ್ಲಿ ಒಮ್ಮೆಲೆ ರಭಸದಿಂದ ಚುಚ್ಚಿದನು. ಕಿಲ್ಲೆಂದು ರಕ್ತ ಸಿಡಿಯಿತು. ಆ ಕ್ಷಣದಲ್ಲಿ ಏನಾಯಿತು ಎಂಬ ಅರಿವು ಇಲ್ಲದೆಯೇ ಭಕ್ತಿಯಲ್ಲಿ ತನ್ಮಯನಾಗಿದ್ದ ಆ ಸೇದಿರಾಜನ ಹೃದಯವು ಭಕ್ತಿಯ ರಸದಿಂದ ಉಕ್ಕಿ ಹರಿಯುತ್ತಿತ್ತು. ಆಗ, ಸ್ವಾಮಿ, ಇದೇ ಆ ಆಗಮ ರಹಸ್ಯವೇ, ನಾನು ಇದನ್ನು ಎಂದಿಗೂ ಬಿಡುವುದಿಲ್ಲ ಎಂದು ಆ ಕಟಾರನ್ನು ಗಟ್ಟಿಯಾಗಿ ಹಿಡಿದುಕೊಂಡನು. ಆಮೇಲೆ ತನ್ನ ಕಾವಲುಗಾರನನ್ನು ಕರೆದು ಸ್ವಾಮಿಗೆ ಮಲಗುವ ವ್ಯವಸ್ಥೆ ಮಾಡಲು ಆಜ್ಞಾಪಿಸಿದನು. ಕಾವಲುಗಾರನು ತನ್ನ ದೊರೆಯ ಆ ಸ್ಥಿತಿಯನ್ನು ಕಂಡು ಮಮ್ಮಲ ಮರುಗಿದನು. ಅದಕ್ಕೆ ಆ ಸ್ವಾಮಿಯೇ ಕಾರಣೆಂದು ಅವನನ್ನು ತಿವಿಯಲು ಧಾವಿಸಿದನು. ಅಷ್ಟು ಹೊತ್ತಿಗೆ ಸೇದಿರಾಜನ ಹೆಂಡತಿಯೂ ಬಂದಳು. ಅಲ್ಲಿಯ ದೃಶ್ಯ ಅವಳಿಗೆ ದಿಗಿಲುಂಟು ಮಾಡಿತ್ತು. ದಿಕ್ಕು ತೋಚದೆ ಬಾಯಿಂದ ಒಂದು ಮಾತೂ ಹೊರಡದಾದವು. ಸೇದಿರಾಜನು ತನ್ನ ಕಾವಲುಗಾರನನ್ನು ಉದ್ದೇಶಿಸಿ, ಎಲವೋ ದೂರ ನಿಲ್ಲು, ಜಂಗಮ ಮೂರ್ತಿಯು ಆಗಮ ರಹಸ್ಯವೊಂದನ್ನು ನನಗೆ ಪ್ರದಾನ ಮಾಡಿರುವಾಗ ಅವನ ಮೇಲೆ ಏರಿ ಹೋಗುವೆಯ? ಜೋಕೆ, ಅವರ ಕೂದಲು ಕೊಂಕಿದರೆ ನಿನ್ನ ಗತಿ ನೆಟ್ಟಗಾಗಲಿಕ್ಕಿಲ್ಲ. ಹೋಗು, ಅವರು ಹೇಳಿದ ಸ್ಥಳಕ್ಕೆ ಅವರನ್ನು ಮುಟ್ಟಿಸಿ ಎಲ್ಲ ವ್ಯವಸ್ಥೆಯನ್ನು ಮಾಡಿ ಬಾ. ಅಲ್ಲದೆ ಹಾದಿಯಲ್ಲಿ ಯಾವ ತೊಂದರೆಯೂ ಇವರಿಗಾಗದಂತೆ ನೋಡಿಕೊ, ಇದು ನನ್ನ ಕಟ್ಟಪ್ಪಣೆ ಎಂದು ನುಡಿದನು. ಸೇದಿರಾಜನ ಹೆಂಡತಿಯು ಏನೂ ತೋಚದೆ ಕಕ್ಕಾಬಿಕ್ಕಿಯಾಗಿ ಆ ಘೋರ ಪ್ರಸಂಗವನ್ನು ನೋಡುತ್ತಾ ನಿಂತಿದ್ದಳು. ಆಗ ಅವನು, ಹೀಗೇಕೆ ಬಿಟ್ಟ ಕಣ್ಣುಗಳಿಂದ ನನ್ನನ್ನೇ ನೋಡುತ್ತಿರುವೆ? ಶಿವಸ್ವರೂಪಿಗಳಾದ ಜಂಗಮ ಮೂರ್ತಿ ನನ್ನ ಮೇಲೆ ದಯೆ ತೋರಿ ಈ ಆಗಮ ರಹಸ್ಯವನ್ನು ಎದೆಯಲ್ಲೇ ನೆಡುವಂತೆ ಬೋಧಿಸಿರುವಾಗ ನಿನಗೇಕೆ ಚಿಂತೆ ಎಂದು ನುಡಿದನು. ಅವಳಿಗೆ ಪತಿಯ ವೇದನೆಯನ್ನು ನೋಡುವುದು ಸಾಧ್ಯವಾಗಲಿಲ್ಲ.
ಅಷ್ಟು ಹೊತ್ತಿಗೆ ಕಾವಲುಗಾರನು ಹಿಂದಿರುಗಿ ಬಂದು ಯಾವ ಅಪಾಯವೂ ಉಂಟಾಗದಂತೆ ಸ್ವಾಮಿಯನ್ನು ಕಳುಹಿ ಬಂದುದಾಗಿ ತಿಳಿಸಿದನು. ಆಗ ಸೇದಿರಾಜನ ಮುಖದಲ್ಲಿ ಅಪೂರ್ವವಾದ ತೇಜಸ್ಸು ಕಾಣಿಸಿಕೊಂಡಿತು. ಹೆಂಡತಿಯು ಆ ಕಟಾರಿಯನ್ನು ಹಿರಿಯಲು ಪ್ರಯತ್ನಿಸಿದಳು. ಆಗ ಅವನು, ಬೇಡ ಬೇಡ, ಅದು ಆಗಮಸಾರ ಗುರುದತ್ತವಾದ, ಅದನ್ನು ತೆಗೆದರೆ ನನ್ನ ಪ್ರಾಣಕ್ಕೆ ಚ್ಯುತಿ ಎಂದು ಹೇಳಿದರೂ ಅವಳು ಕೇಳದೆ ಕಟಾರಿಯನ್ನು ಎದೆಯಿಂದ ಕಿತ್ತು ಬಿಟ್ಟಳು. ತಕ್ಷಣ ಸೇದಿರಾಜನ ಪ್ರಾಣ ಹಾರಿ ಹೋಗಲು ಸಿದ್ಧವಾಯಿತು. ಆದರೆ ಅವನ ಮುಖದಲ್ಲಿ ಅತ್ಯಂತ ಪ್ರಶಾಂತಿಯು, ಅತ್ಯಂತ ಆನಂದಕರವಾದಂಥ ಶಿವಭಕ್ತಿಯು ಗಾಢವಾಗಿ ಅಭಿವ್ಯಕ್ತವಾಗುತ್ತಿತ್ತು. ಅವನ ಕಣ್ಣುಗಳಲ್ಲಿ ಶಿವ ತೇಜಸ್ಸು ಪಳಪಳನೆ ಮಿನುಗುತ್ತಿತ್ತು. ಮುಖದಲ್ಲಿ ಶಿವಭಾವ ಅಭಿವ್ಯಕ್ತವಾಗುತ್ತಿತ್ತು. ಅಂತ ಮಹಾಶಿವಭಕ್ತನ ಕಥೆಯು ಈ ರೀತಿ ಅಂತ್ಯವಾಯಿತು. ಅದು ನಿಧಾನವಾಗಿ ಅವನ ಅಂತರಂಗವನ್ನು ಪರಿಶುದ್ಧಗೊಳಿಸುತ್ತಾ ಶಿವಭಕ್ತಿ ಮಾಗಿ ಆತ್ಯಂತಿಕ ಸ್ಥಿತಿಯಲ್ಲಿ ಅವನು ಶಿವನ ಅಂತರಾತ್ಮದಲ್ಲಿ ಬೆರೆತು ಏಕವಾಗಿ ಹೋದನು. ಓಂ ನಮಃ ಶಿವಾಯ.